Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. Episode forty nine. ಇಂದಿನ ಸಂಚಿಕೆಯಲ್ಲಿ ಆದ್ಯ ಸಹನ ಹತ್ತಿರ ತನ್ನ ಬಗ್ಗೆ ಏನೂ ಹೇಳಿಲ್ಲ ಎಂದು ಮುಖ ಊದಿಸಿಕೊಂಡು ನಿಂತಿದ್ದವಳ ಕೈನ ಬಳಸಿ ಕಿವಿಯಲ್ಲಿ ಅತ್ತಿಗೆ ಎಂದು ನಕ್ ಆದ್ಯ ಕೆನ್ನೆಗೆ ಮುತ್ತಿಟ್ಟು, ನೀವು ನನ್ನ ರೂಮಿಗೆ ಬನ್ನಿ ಎಂದು ಸಹನಾ ಕೈ ಹಿಡಿದು ಆದ್ಯನ ಕರ್ಕೊಂಡು ಹೋಗ್ತಾಳೆ. ಮುಂದೆ ಆದಿ ಎಲ್ಲರಿಗೂ ಒಂದೊಂದು ರೂಮ್ ತೋರಿಸಿ ಏನೇ ಇದ್ರೂ ಕಾಲ್ ಮಾಡಿ ಎಂದು ಕಳಿಸಿ ಹಿಂದೆ ತಿರುಗಿ ನೋಡ್ದ. ಅಲ್ಲಿ ಸಹನಾ ಇವನ ಕಡೆ ನೋಡಿ ಆದ್ಯನ ಜೊತೆಗೆ ಕರ್ಕೊಂಡು ಹೋಗುತ್ತಿದ್ದುದನ್ನು ನೋಡಿದ ಆದಿ ತನ್ನ ಹಿಂದಲೇ ಸವರಿ ತಾನು ಸುಧಾ ಅವರ ರೂಮ್ಗೆ ಹೋಗ್ತಾನೆ. ಸುಧಾ ಅವ್ರಿಗೆ, ಅಮ್ಮ ನೀವು ಏನೇನು ಶಾಸ್ತ್ರಕ್ಕೆ ಬೇಕು ಅಂತ ಹೇಳಿ ಆ್ಯಂಡ್ ಅವರು ಎಲ್ಲ ತಂದಿದ್ದಾರೆ ಎಂದ. ಸುಧಾ ಅವರು ರಾಧಾ ಅಜ್ಜಿಗೆ ಹೇಳು, ಅವರು ಈ ಶಾಸ್ತ್ರನೆಲ್ಲ ಮಾಡಿಸ್ತಾರೆ ಎಂದರು. ಆದಿ, ನಿಮಗೇನು ಬೇಕು ಅದನ್ನು ತರಿಸೋ ಜವಾಬ್ದಾರಿ ನನ್ನದು, ನೀವೇನು ಮಾಡಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ಮೆಹಂದಿ ಅವರು ಸಂಜೆ ಬೇಗ ಬರ್ತಾರೆ, ಚಿಕ್ಕದಾಗಿ ಸಂಗೀತ ಪಾರ್ಟಿ ಕೂಡ ಇರುತ್ತೆ ಎಂದು ಅವರಮ್ಮನನ್ನು ನೋಡಿ, ಅಮ್ಮ ಈ ಮದುವೆಲಿ ನನಗೆ ಗೊತ್ತಿರೋರು ಮಾತ್ರ ಕರೆದಿದ್ದೇನೆ, ಅವ್ರು ಮಾತ್ರ ಬರ್ತಾರೆ, ನೀನು ಎಲ್ಲರ ಮುಂದೆ ನನ್ನ ಪುಟ್ಟ ಅಂತ ಕರಿಬೇಡಮ್ಮ ಪ್ಲೀಸ್, ನಾನು ದೊಡ್ಡವನಾಗಿದ್ದೀನಿ ಎಂದು ನಕ್ಕ. ಸುಧಾ ಅವರು ಅವನ ಕಿವಿ ಹಿಂಡಿ, ರಮೇಶ್ ಬನ್ನಿ ಇಲ್ಲಿ ಎಂದರು ಜೋರಾಗಿ. ಆದಿ, ಆ ಅಮ್ಮ ಬಿಡಮ್ಮ ಪ್ಲೀಸ್ ಎಂದು ನೋವು ಆದವಂತರ ಮುಖ ಕಿವುಚಿದ್ದು ನೋಡಿದ ರಮೇಶ್, ಸುಧಾ ಬಿಡು, ಯಾಕೆ ನನ್ನ ಮಗನ ಹೀಗೆ ಕಿವಿ ಹಿಂಡಿದೀಯಾ ಎಂದು ಆದಿ ಕಿವಿನ ಬಿಡಿಸಿ ನೋಡಿದ್ರು. ಅಲ್ಲಿ ಸ್ವಲ್ಪ ರೆಡ್ ಆಗಿತ್ತು ಅಷ್ಟೆ. ಸುಧಾ ಅವರು ಜಸ್ಟ್ ಹಿಡಿದಿದ್ದು ಅಷ್ಟೆ, ಆದಿನೇ ಬೇಕಂದಲ್ಲಿ ನಾಟಕವಾಡಿದ್ದು ಎಂದರು. ಸುಧಾ ರಮೇಶ್ ಕಡೆ ನೋಡಿ ಸುಮ್ಮನೆ ನಿಂತಿದ್ರು. ಆದಿ ನಕ್ಕ. ರಮೇಶ್ ಪೆಪ್ಪನಂತೆ ತಾಯಿ ಮಗನ ಮಧ್ಯೆ ನಾನಿಲ್ಲ ಎಂದರು. ಆದಿ ಅಮ್ಮನ ಕೆನ್ನೆ ಹಿಡಿದು ಸುಮ್ಮನೆ ತಮಾಷೆ ಮಾಡಿದೆ ಎಂದು, ಅಮ್ಮ ರಾಜ್ಗೆ ಏನಾದರೂ ಬೇಕಾ ಅಂತ ಕೇಳ್ಕೊಂಡು ಬರ್ತೀನಿ, ಎಲ್ಲ ರೆಡಿಯಾಗಿ ಎಂದು ಅಲ್ಲಿಂದ ಹೋಗ್ತಾನೆ. ಇತ್ತ ಸುಧಾ ಅವರು ರಮೇಶ್ ಕಡೆ ನೋಡಿ, ನಿಮಗೆ ಆದಿ ಕಂಡ್ರೆ ಅಷ್ಟು ಪ್ರೀತಿನ ಅಂದರು. ರಮೇಶ್ ಹೋಗುತ್ತಿದ್ದ ತಮ್ಮ ಮಗನನ್ನೇ ನೋಡುತ್ತಾ, ನಮ್ಮ ಪ್ರೀತಿ ಅವನು, ನಮಗೊಂದು ಮಗುವಾದರೆ ಹೇಗಿರ್ತಾನೆ ಎಂದು ಮಾತಾಡ್ತಿದ್ವು, ಹಾಗೆ ಇದ್ದಾನೆ ನನ್ನ ಮಗ.
ಅದಕ್ಕೆ ನಾನು ನಿನಗೆ thanks ಹೇಳಬೇಕು, ನನ್ನ ಮಗನನ್ನು ಚೆನ್ನಾಗಿ ಬೆಳೆಸಿಕೊಟ್ಟಿದ್ದಕ್ಕೆ. ನಾನೇನೋ ಈಗ ಬಂದಿದ್ದು, ಆದರೆ ನೀನು ಎಂದು ಎಮೋಷ್ನಲ್ ಆದರು. ಸುಧಾ ಅವರು, ರಮೇಶ್ ಆಗಿರೋದನ್ನು ನೆನೆಯೋದ್ರಿಂದ ಏನು ಯೂಸ್ ಇಲ್ಲ, ಸೊ ಈಗಲಾದರೂ ನಾವು ಹೀಗೆ ಖುಷಿಯಾಗಿರೋಣ ಎಂದು ರಮೇಶ್ ಎದೆಗೆ ಹೊರಗಿದ್ರು. ರಮೇಶ್ ಕರೆಕ್ಟ್ ಸುಧಾ ಎಂದು ಸುಧಾ ಅವರ ನೆತ್ತಿಗೆ ಮುತ್ತಿಟ್ರು. ರಮೇಶ್ ಮುತ್ತಿಟ್ಟಿದ್ದು ನೋಡಿದ ಸುಧಾ ಅವರು, ಏನಿದು ಡೋರ್ ಓಪನ್ ಇದೆ, ಯಾರಾದರೂ ನೋಡಿದ್ರೆ ಎಂದರು ತುಸು ಮುಜುಗರದಲ್ಲೇ. ರಮೇಶ್ ಅವರು, ನನ್ನ ಹೆಂಡತಿಗೆ ನಾನು ಕೊಟ್ಟರೆ ಯಾರೇನೆಂದುಕೊಳ್ತಾರೆ ಎಂದು ನಕ್ಕರು. ಇತ್ತ ರಾಜ್ ಫ್ಯಾಮಿಲಿ ಇದ್ದ ಕಡೆ ಹೋದ ಆದಿ, ರಾಜ್ ಏನಾದರೂ ಬೇಕಂದ್ರೆ ಕೇಳಿ, ಯಾವುದಕ್ಕೂ ಸಂಕೋಚ ಬೇಡ ಎಂದ. ರಾಜ್, ನಿಮ್ಮ ಮುಂದೆ ಸಂಕೋಚ ಏನು ಆದಿ, ಇದೇ ನಮ್ಮ ಮನೆತನಕ್ಕೂ ಮೀರಿದ್ದು ಎಂದು ನಕ್ಕು ಹೇಳ್ದ. ರಾಜ್, ಆದಿ ಸಂಜೆ ಸಂಗೀತ ಪಾರ್ಟಿ ಇದೆ, ಸೊ ಏನಾದರೂ ಸ್ಪೆಷಲ್ ಇದೆಯಾ ಎಂದ. ಅಂದರೆ ರಾಜ್ ಮಾತಿನ ಅರ್ಥ ಕೆಲವೊಂದು ಕಡೆ ಹೀಗೆ, ಸಂಗೀತ ಪಾರ್ಟಿಗಳಲ್ಲಿ ಡ್ಯಾನ್ಸರ್ಗಳನ್ನ ಕರೆದು ಕುಣಿಸುವ ಹವ್ಯಾಸ ಇರುತ್ತೆ. ಅದನ್ನು ರಾಜ್ ಕೇಳಿದ್ದ ಆದಿ ಬಳಿ. ಆದಿ ನಗುತ್ತಾ, ನೀನು ಹೇಳಿದ ರೀತಿ ಇಲ್ಲಿಲ್ಲ, ಕಪಲ್ಸ್ ಡ್ಯಾನ್ಸ್ ಇದ್ದೇ ಇರುತ್ತೆ ಎಂದು. ಅಂಥವೆಲ್ಲ ಕಡಿಮೆ ಮಾಡಪ್ಪ, ನನ್ನ ತಂಗಿ ಪಕ್ಕಾ ಟ್ರೆಡಿಷ್ನಲ್ ಗರ್ಲ್ ಎಂದ ಕಿರು ನಗುತ್ತಾ. ರಾಜ್ ತನ್ನ ತಲೆ ಕೆರೆದು, ಯಾವಾಗಲೂ ಅಲ್ಲ, ಆಗಾಗ ಅಷ್ಟೇ ಎಂದ ತಲೆ ತಗ್ಸಿ. ಆದಿ ಓಕೆ ರೆಡಿಯಾಗಿ ಎಂದು ಒಬ್ಬೊಬ್ಬರಿಗೂ ರೂಮ್ ವ್ಯವಸ್ಥೆ ಹೇಗಿದೆ ಎಂದು ಕೇಳುತ್ತಾ ಬಂದ. ಆದಿ ಕೊನೆಗೆ ಬಂದಿದ್ದು ಸಹನಾ ರೂಮ್ಗೆ. ಸಹನಾ ಅವಳ ರೂಮ್ಗೆ ಕರ್ಕೊಂಡೋಗಿ ಆದ್ಯನ, ಅದಕ್ಕೆ ನೀವು ಫಾರಿನ್ ರಿಟರ್ನ್ ಅಲ್ವಾ ಎಂದಳು. ಆದ್ಯ ಹ್ಞೂ ಎಂದು ತಲೆ ಆಡಿಸಿದ್ಲು. ಆದ್ಯ, ನಿಮ್ಮ ಅಣ್ಣ ನನ್ನ ಬಗ್ಗೆ ಇನ್ನೇನು ಹೇಳಿದ್ದಾರೆ ಎಂದಳು ಕ್ಯೂರಿಯಸ್ನಲ್ಲಿ ಸಹನ ಮುಖ ನೋಡ್ತಾ. ಸಹನ ತುಸು ತನ್ನ ಕೆನ್ನೆ ಮೇಲೆ ಬೆರಳಿಟ್ಟು ಯೋಚಿಸೋ ಥರ, ಅಷ್ಟೇ ಬೇರೇನು ಹೇಳಿಲ್ಲ, ನೀವು ವೈಭವಣ್ಣನ ಮದುವೆ ಆಗೋರು ಅಂತ ಎಂದಳು. ಆದ್ಯ ಕಣ್ಣು ದೊಡ್ಡ ಮಾಡಿ ಮನದಲ್ಲೇ ಕೋಪವಿದ್ರು ಮೇಲೇನೂ ಹೇಳದೆ, ಯಾರು ಹೇಳಿದ್ದು ಎಂದಳು ತುಸು ಗಡ್ಸಾಗೆ. ಸಹನಾ, ಆದಿ ಅಣ್ಣ ಡೇಟ್ ಫಿಕ್ಸ್ ಆಗೋದು ಬಾಕಿ ಇದೆ ಅಂದರು ಎಂದಳು ಆದ್ಯ ಕಡೆ ನೋಡಿ. ಆದಿ ತನ್ನ ಹೆಂಡತಿ ಅಂತ ಆದ್ಯನ ಪರಿಚಯ ಮಾಡ್ಕೊಳ್ಳೋದು ಬಿಟ್ಟು ವೈಭವ್ ಮದುವೆ ಆಗೋ ಹುಡುಗಿ ಎಂದು ಹೇಳಿದ್ದು ಆದ್ಯಗೆ ಕೋಪ ತರಿಸಿ, ಸರಿ ನನಗೂ ರೂಮ್ ಇರಬೇಕು ಅಲ್ವಾ, ನನ್ನ ಅಲ್ಲಿಗೆ ಬಿಡ್ತೀಯಾ ಎಂದಳು ಸಹನ ಬಳಿ. ಸಹನ, ಯಾಕದ್ಕೆ ನಮ್ಮ ಅಣ್ಣ ನಿನಗೆ ಇಷ್ಟ ಇಲ್ವಾ ಎಂದಳು. ಆದ್ಯ ಕೋಪದಲ್ಲಿ ಹುಪ್ಪು ಕಂಟಿಕಿ ಈ ಹಾದಿ ಸಿಗ್ಲಿ ಇದೆ ಎಂದುಕೊಂಡು ನಿಂತಿದ್ದವಳನ್ನ ಬಾಗಿಲಲ್ಲಿ ನಿಂತು ನೋಡ್ತಿದ್ದ ಹಾದಿ ಒಳಗೆ ಬಂದು ಸಹನ ಕಡೆ ನೋಡ್ತಾ, ಪುಟ ನಿಮ್ಮ ಅತ್ತಿಗೆನ ಚೆನ್ನಾಗಿ ವಿಚಾರಿಸ್ಕೊಂಡ, ನೆಕ್ಸ್ಟ್ ಇವ್ರದೇ ಮದುವೆ, ಅಷ್ಟೊತ್ತಿಗೆ ನಿಮ್ಮ ಅಣ್ಣ ಸರಿಯಾಗಿರ್ತಾನೆ ಎಂದ. ಸಹನ ಅವನ ಕಡೆ ನೋಡಿ, thanks ಅಣ್ಣ, ನನಗೆ ಅದಕ್ಕೆ ತುಂಬ ಇಷ್ಟ ಆದರು ಎಂದು ಅಣ್ಣ, ರಾಜ್ ತಂಗಿ ಯಾಕಿನ್ನೂ ಬಂದಿಲ್ಲ ಎಂದಳು. ಆದ್ಯ ರಾಜ್ ತಂಗಿ ಎಂದ ತಕ್ಷಣ ಕಿವಿ ನೆಟ್ಟಗಾಯಿತು. ರಾಗಿಣಿ ಎಂದು ಮನದಲ್ಲೇ ಉಸಿರಿ ಹುಬ್ಬು ಕಂಟಿಕಿತು. ಆದಿ ಬರ್ತಾಳೆ ಸಂಜೆ ಮೆಹಂದಿ ಪಾರ್ಟಿ ಟೈಮ್ಗೆ ಎಂದ. ಸಹನಾ ಅವರು ಬ್ಯಾಲೆ ಡ್ಯಾನ್ಸರ್ ಅಂತೆ, ಹೌದಾ ಎಂದಳು ತುಸು ಕ್ಯೂರಿಯಸ್ನಲ್ಲೇ. ಬೇಕೆಂದೇ ಹಾದಿ, ಎಸ್ ತುಂಬ ಚೆನ್ನಾಗಿ ಮಾಡ್ತಾಳೆ ಎಂದ. ಆ ಮಾತು ಕೇಳಿದ ಆದ್ಯ ಕೋಪದಲ್ಲಿ ಮುಖ ಕೆಂಪೆರಿತು. ತಕ್ಷಣ ಹಾದಿ, ನಾನು ಎಲ್ಲಿ ಉಳ್ಕೊಳ್ಳೋದು ಎಂದಳು ತುಸು ಹುಬ್ಬು ಗಂಡಿಗೆ. ಹಾದಿ ಮೇಲಿದೆ ನಿನ್ನ ರೂಮ್ ಎಂದ. ಆದ್ಯ ಕೋಪದಲ್ಲಿ ಅಲ್ಲಿಂದ ಹೊರಗೋಗ್ತಾಳೆ. ಸಹನಾ ಅವಳನ್ನ ಹೋಗೋದನ್ನ ನೋಡುತ್ತಾ, ಅಣ್ಣ ಯಾಕೆ ಹೀಗೆ ಕೋಪ ಬರೆಸ್ತೀಯ, ಪಾಪ ಹತ್ಕೆ ಎಂದಳು. ಆ ದಿನಕ್ಕೂ ನೀನು ನಕ್ರೆ ಕ್ಯೂಟ್, ಅವಳು ಉರ್ಕಂಡ್ರೆ ಕ್ಯೂಟ್, ಅವಳೊಂಥರ ಕಿರಿಕ್ ಎಂದು ಬೇಗ ಬೇಗ ರೆಡಿಯಾಗು ಎಂದು ಹೋದವನು ಅವಳೆಲ್ಲಿ ಎಂದು ಹುಡುಕಿ ಹೋದ ಆದ್ಯನ. ಆದಿ ಹಿಂದಿನಿಂದ ಆದ್ಯ ಭುಜದ ಮೇಲೆ ಕೈ ಹಾಕಿ, ಇಲ್ಲಿ ಯಾವ ರೂಮ್ ಅಂತ ಗೊತ್ತಾಗಲ್ಲ ಬಾ ಎಂದವನ ಕೈ ದೂಡಿದ ಆದ್ಯ, ಹಾಗೆ ಮಾತಾಡಿದ್ರೆ ಆಗಲ್ವಾ ಎಂದಳು ತುಸು ರಫ್ ಆಗಿ. ಆದಿ, ಯಾಕೆ ನನ್ನ ಕೈ ಅಷ್ಟೊಂದು ವೇಟ್ ಇದೆಯಾ ಎಂದ ತನ್ನ ಕಣ್ಣು ಬೇರಿಸಿ. ಆದ್ಯ ಕೋಪದಲ್ಲೇ ಅವನನ್ನು ನೋಡಿ ಒಮ್ಮೆ ಗುರಾಯಿಸಿ ಸುಮ್ಮನಾದ್ಲು. ಆದ್ಯ ರೂಮ್ ಮುಂದೆ ನಿಂತು, ಆದಿ ಇದು ನಿನ್ನ ರೂಮು, ಅದು ನನ್ನ ರೂಮು, ಏನೇ ಇದ್ರೂ ಹೇಳು ಎಂದು ಆದ್ಯ ರೂಮ್ ಪಕ್ಕದ ರೂಮ್ಗೆ ಹೋಗ್ತಾನೆ. ಆದ್ಯ ಕೋಪದಲ್ಲಿ ಬಾಗಿಲು ತೆಗೆದು, ಛೇ ನಾನಿಲ್ಲಿಗೆ ಬರಲೇಬಾರ್ದಿತ್ತು ಎಂದು ಕೂತಿದ್ದ ಹುಡುಗಿ ಭುಜದ ಮೇಲೆ ಒಂದು ಕೈ ಇತ್ತು. ಆದ್ಯ ಶಾಕ್ನಲ್ಲಿ ತಿರುಗಿ ನೋಡಿದ್ಲು. ಅದು ಆದಿ. ತುಸು ಕನ್ಫ್ಯೂಷನ್ ಶಾಕ್ನಿಂದ ಆದ್ಯ ಅವನಿಂದ ದೂರ ಸರಿದು, ನೀನು ಅಲ್ಲಿಂದ ಹೋದೆ ತಾನೆ, ಹೀಗೆ ಇಲ್ಲಿ ಎಂದಳು ತಡವರಿಸುತ್ತಾ ಕನ್ಫ್ಯೂಸ್ನಲ್ಲೇ. ಆದಿ ಅವಳ ಕೈ ಹಿಡಿದು ಬಾ ಎಂದು ಕಬೋರ್ಡ್ ತಿರುಗಿಸ್ದ. ಅಲ್ಲಿ ಆದಿ ಆ ಕಡೆ ರೂಮ್ಗೆ ಎಂಟರ್ ಆಗಿತ್ತು. ಆದ್ಯ ಬಾಯಿ ತೆರೆದು ನಿಂತಿದ್ದ ಹುಡುಗಿನ ಹಿಂದಿನಿಂದ ಬಳಸಿ, ಹೇಗಿದೆ ನನ್ನ ಪ್ಲ್ಯಾನ್, ನೋಡೋರಿಗೆ ಎರಡು ರೂಮ್, ನಮ್ಮಿಬ್ರಿಗೂ ಇದು ಒಂದೇ ರೂಮ್ ಎಂದ. ಆದಿ ಮಾತು ಕೇಳಿದ ಆದ್ಯ, ಇದು ಬೇಡ, ನನಗೆ ಬೇರೆ ರೂಮ್ ಬೇಕು ಎಂದಳು. ಆದಿ ಅವಳ ಭುಜದ ಮೇಲೆ ಗಲ್ಲ ಇಟ್ಟು, ಯಾಕೆ ನನ್ನ ಜೊತೆ ಇರೋಕ್ಕೆ ಮುಜುಗರನ ಇಲ್ಲ ಇಷ್ಟನೇ ಇಲ್ವಾ ಎಂದ. ಆದ್ಯ ಹೂವು ಬೇಸಿದು, ಇಷ್ಟ ಇಲ್ಲ, ರಾಗಿಣಿ ಬರ್ತಾಳಲ್ಲ ಹೋಗಿ ಅವಳು ಕೊಡು ಈ ರೂಮ್ನ ಎಂದಳು ತುಸು ಗಡ್ಸಾಗೆ. ಆದ್ಯ ಕೋಪದ ಮರ್ಮ ತಿಳಿದ ಆದಿ ನಕ್ಕು, ಹಾಗೆಲ್ಲ ಇಲ್ಲೇ ಇರು ಅಂತ ಈಗಲೇ ಹೇಗೆ ಹೇಳೋಕ್ಕಾಗುತ್ತೆ ಎಂದ. ಆದ್ಯ ಅವನನ್ನು ದೂರ ಪುಷ್ ಮಾಡಿ, ನಾನು ಇಲ್ಲಿರಲ್ಲ, ನಾನು ಸುಪ್ರಿಯಾ ಆಂಟಿ ರೂಮ್ಗೆ ಹೋಗ್ತೀನಿ ಎಂದು ಮುಂದೆ ಹೋಗ್ತಾಳೆ. ಅಷ್ಟೊತ್ತಿಗೆ ಆದಿ ಅವಳ ಕೈ ಹಿಡಿದು, ಸಂಜೆ ಮೆಹಂದಿ ಶಾಸ್ತ್ರ, ನೀನು ಯಾವ ಥರ ಮೆಹಂದಿ ಹಾಕಿಸ್ಕೋತೀಯ ಎಂದ ಅವಳನ್ನೇ ನೋಡುತ್ತಾ.
ಮುಖ ಗಂಟಾಕೊಂಡೆ ಆದ್ಯ ಏನೂ ಹಾಕಿಸ್ಕೊಳ್ಳಲ್ಲ ಎಂದಳು. ಆದಿ ಸರಿ ಬಿಡು, ನಾನು ಹೋಗ್ತೀನಿ, ನಿನಗೆ ಡಿಸ್ಟರ್ಬ್ ಮಾಡಲ್ಲ ಎಂದ. ಅಷ್ಟೊತ್ತಿಗೆ ಅವನಿಗೆ ಕಾಲ್ ಬಂತು. ಆದಿ ಆದ್ಯ ಕೈ ಬಿಟ್ಟು ನಗುತ್ತಾ, ಹೂ ಹಾಯ್, ಆ ಬನ್ನಿ, ಅಲ್ಲೇ ನಮ್ಮ ಡ್ರೈವರ್ ಇರ್ತಾನೆ ನೋಡಿ ಎಂದು ನಕ್ಕು ಕಾಲ್ ಕಟ್ ಮಾಡಿ ರಾಗಿಣಿ ಬಂದ್ಲು ಎಂದು ಅವನು ಆ ಕಬೋರ್ಡ್ ಪುಷ್ ಮಾಡಿ ಲಾಕ್ ಮಾಡ್ಕೋಬೋದು ಇಲ್ಲಿದೆ ಎಂದು ಆ ಲಾಕ್ನ ತೋರಿಸಿ ಅಲ್ಲಿಂದ ಹೋಗ್ತಾನೆ. ಚೆನ್ನಾಗೇ ಹೊಟ್ಟೆ ಉರ್ಸೋಗಿದ್ದ ಆದಿ. ಆದರೆ ಆದ್ಯಾಗೆ ಜಲಸ್ ಆಯಿತು. ರಾಗಿಣಿ ಬಂದ್ಲ ಎಂದು ಆದ್ಯ ಬೇಗ ಫ್ರೆಶ್ ಆಗಿ ಬಂದು ತಾನು ಸಂಜೆ ಪಾರ್ಟಿಗೆ ತುಂಬ ಚೆನ್ನಾಗಿರುವ ಗೌನ್ ತೊಟ್ಟ ಹುಡುಗಿ ಮಿರರ್ ಮುಂದೆ ನಿಂತು ಕಬೋರ್ಡ್ ಕಡೆ ನೋಡಿ ಆದಿ ಏನು ಮಾಡ್ತಿರ್ತಾನೆ ಎಂದು ನಿಧಾನಕ್ಕೆ ಕಬೋರ್ಡ್ ಪುಷ್ ಮಾಡಿದ ಹುಡುಗಿ ಅಲ್ಲಿ ಆದಿ ರೆಡಿಯಾಗಿ ಮಾತಾಡ್ತಿರೋದು ನೋಡಿ ಕಿವಿ ಕೊಟ್ಲು. ಆದಿ ಅದನ್ನು ಮಿರರ್ನಲ್ಲಿ ನೋಡಿ ಬೇಕೆಂದೇ, ಮಿಸ್ ರಾಗಿಣಿ, ನಾನು ಗ್ರೀನ್ ಹಾಕಿದ್ದೀನಿ, ನೀವು ಕೂಡ ಅದನ್ನೇ ಹಾಕಿ, ನೀವು ತುಂಬ ಕ್ಯೂಟಾಗಿ ಕಾಣ್ತೀರಾ ಎಂದ. ಆದ್ಯ ಆ ಮಾತು ಕೇಳಿ ದೊಡ್ಡ ಕಣ್ಬಿಟ್ಟು, you idiot, Aadi green ಹಾಕೊಂಡಿದ್ದಾನಂತೆ, ಅವಳು ಅದನ್ನೇ ಹಾಕೋಬೇಕಂತೆ ಎಂದು ಮುಷ್ಟಿ ಬಿಗಿದು ತಾನು ಹಾಕಿದ್ದ ಡ್ರೆಸ್ ಚೇಂಜ್ ಮಾಡಿ ಅವನು ಹಾಕಿದ್ದ ರೀತಿ ನೋಡಿ ತಾನು ಗ್ರೀನ್ ಕಲರ್ ಲೆಹಂಗಾ ಚೋಲಿ ಹಾಕಿ ರೆಡಿಯಾದ ಹುಡುಗಿ ಕೂದಲನ್ನೇ ಕಟ್ಟದೆ ಹಾಗೆ ಇಳೆಬಿಟ್ಟಿದ್ದಾಳೆ. ಸಂಜೆ ಪಾರ್ಟಿಯಲ್ಲಿ ಎಲ್ಲರೂ ಸೇರಿದ್ರು. ಆದಿ ಕಣ್ಣು ಮಾತ್ರ ನೋಡ್ಬೇಕಾದವರನ್ನ ನೋಡಲು ಕಾತರಿಸ್ತಿತ್ತು. ಆದರೆ ಆದ್ಯ ಬೇಕೆಂದೇ ಬರದೆ ಈ ರಾಗಿಣಿ ಇವನು ನಗುತ್ತಾ ಮಾತಾಡೋದು ನೋಡೋಕ್ಕೆ ಕಷ್ಟ ಆಗುತ್ತೆ ಎಂದು ತನ್ನ ಕತ್ತಲ್ಲಿ ಅವಳು ಹಾಕಿದ್ದ ಪೆಂಡೆಂಟ್ ನೋಡಿದ ಹುಡುಗಿ, ಆದಿ ಯಾಕೀಗೆ ನನಗೆ ಹರ್ಟ್ ಮಾಡ್ತಿದ್ಯಾ ಎಂದು ಮುಖ ಚಿಕ್ಕದು ಮಾಡಿಕೊಂಡು ಹೊರಗೆ ಬಂದೇ ಇಲ್ಲ. ಸುಧಾ ಅವರು ರಮೇಶ್ ಅವರು ಶಾಸ್ತ್ರಗಳ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ರಿಂದ ಆದ್ಯ ಕಡೆ ಗಮನ ಕೊಡಲಿಲ್ಲ. ಇನ್ನು ಸುಪ್ರಿಯಾ ಅವರಂತೂ ಮಗಳ ಅಲಂಕಾರ ಅವಳ ಜೊತೆಗೆ ಇದ್ರು. ರಾಧಾ ಅಜ್ಜಿ ಕೂಡ ಮೊಮ್ಮಗಳ ಮದುವೆ ನೋಡ್ತಾ ಕೂತ್ರು. ಆದ್ಯನ ಯಾರು ಕೂಡ ಆ ಕ್ಷಣಕ್ಕೆ ನೆನಪಿಸ್ಕೊಳ್ಳಿಲ್ಲ. ಇತ್ತ ಆದಿಗೂ ತುಂಬ ಕೆಲಸದ ಮಧ್ಯೆ ಕೂಡ ಆದ್ಯಗಾಗಿ ಕಾದಿದ್ದ. ಹುಡುಗಿ ರೂಮ್ನಲ್ಲೇ ಕೂತಿದ್ದಾಳೆ, ಹಠಮಾರಿ ಹೆಣ್ಣು. ಅಷ್ಟೊತ್ತಿಗೆ ಸಂಗೀತ ಫಂಕ್ಷನ್ ಶುರುವಾಯಿತು. ಆದಿ ನೋಡಿ ನೋಡಿ ಸಾಕಾಗಿ ತಾನೇ ತನ್ನ ರೂಮ್ಗೆ ಹೋಗಿ ಕಬೋರ್ಡ್ ಪುಷ್ ಮಾಡಿ ನೋಡಿದ್ರೆ ಹುಡುಗಿ ಚೆನ್ನಾಗಿ ರೆಡಿಯಾಗಿ ಹಾಗೆ ಮಲಗಿದ್ದಾಳೆ. ಆದಿ ಆದ್ಯ ಎಂದು ಕರೆದು ಯಾಕೆ ಹುಷಾರಿಲ್ವಾ ಎಂದು ಬಂದು ಆದ್ಯ ಎಂದು ಅವಳ ಭುಜ ಹಿಡಿದ. ಎಂದಿನಂತೆ ಕತೆ ಮುಂದುವರಿಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.